ಹಾಯ್, ನಮಸ್ಕಾರ, welcome back to the channel. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಪ್ಯಾಂಟನ್ನು ರಿಯೂಸ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ.
ಇವತ್ತಿನ ವಿಡಿಯೋವನ್ನು ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ friends, family, neighbours, well wishers ಎಲ್ಲರಿಗೂ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸೊ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ.
ಮೊದಲನೇದಾಗಿ ನಾನಿಲ್ಲಿ ನನಗೆ ಬೇಕಾಗಿರುವಂಥ ಸೈಜಲ್ಲಿ ಈಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡ್ಕೊಂಡಿದ ನಂತರ ನಾನು ನಿಮಗೆ ಕರೆಕ್ಟಾಗಿ ಇದರ ಅಳತೆಯನ್ನು ತಿಳಿಸ್ತಾ ಹೋಗ್ತೀನಿ. ಸೊ ಇಲ್ಲಿ ಒಂದು ಪಾರ್ಟನ್ನು ಈ ರೀತಿಯಾಗಿ ತಗೊಂಡಿದ್ದೀನಿ, ಹಾಗೆ ಕಟ್ ಕೂಡ ಮಾಡಿಕೊಂಡೆ. ನೆಕ್ಸ್ಟ್ ನಾನಿಲ್ಲಿ ಒಂದು ರೆಕ್ಟ್ಯಾಂಗಲ್ ಪೀಸನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಮಾರ್ಕ್ ಮಾಡಿಬಿಟ್ಟು, ಅಂದರೆ ಅದು ಪ್ಯಾಂಟು ಒಂದು ಕಡೆ ದೊಡ್ಡಕ್ಕಿರತ್ತೆ, ಒಂದು ಕಡೆ ಸಣ್ಣಕ್ಕಿರತ್ತೆ, ಆ ಥರ ಎಲ್ಲ ಸೈಜ್ ಇರುತ್ತಲ್ಲ, ಹಾಗಾಗಿ ಕರೆಕ್ಟಾಗಿ ಒಂದು ಮಾರ್ಕ್ ಮಾಡಿಕೊಂಡು ನಂತರ ಕಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ಈವನ್ ಸೈಜ್ ಇರುವಂಥ ಬಟ್ಟೆಗಳು ಸಿಗುತ್ತೆ. ನೋಡಿ, ಇಲ್ಲಿ ಈ ರೀತಿಯಾಗಿ ಕಟ್ ಮಾಡಿದ್ರು ಕೂಡ ಇಲ್ಲಿ ನೀವು ನೋಡಬಹುದು ಹೆಚ್ಚು ಕಡಿಮೆ ಬರ್ತಾ ಇದೆ. ಸೊ ಮತ್ತೆ ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಒಂದು ಯೂನಿಕ್ ಸೈಜ್, ಒಂದು ಯೂನಿಫಾರ್ಮ್ ಸೈಜ್ ಇರುವಂಥ ಒಂದು ಪೀಸನ್ನು ಕಟ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಕಟ್ ಮಾಡ್ಕೊಂಡಿರುವಂಥ ಪೀಸಸ್ಸಿನ ಅಳತೆ ಹದಿನಾರು ಇಂಚು ಅಗಲ ಇದೆ, ಹಾಗೆ ಹದಿನಾರು ಇಂಚು ಉದ್ದ ಇದೆ. ಹಾಗೆ ಇದನ್ನ ಮಾಡೋದಕ್ಕೆ ನನಗೆ ಒಂದಿಷ್ಟು ಡಿಸೈನ್ ಇರುವಂಥ ಕ್ರಾಸ್ ಪಟ್ಟಿಗಳು ಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ ಈ ಒಂದು ಏನು ಕುರ್ತಿ ಇತ್ತು ನನ್ನ ಹತ್ರ, ಅದನ್ನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲಿ ನಾನು ಎರಡೆರಡು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಅದೇ ಪ್ರಕಾರವಾಗಿ ಕಟ್ ಮಾಡಿ ತಗೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದನ್ನ ಏನ್ ಮಾಡ್ತೀನಿ ಅಂತ ನಿಮಗೂ ಕೂಡ ನಾನು ತೋರಿಸ್ತೀನಿ. ಹಾಗೆ ಫ್ರೆಂಡ್ಸ್, ನಿಮಗೆ ನಮ್ಮ ಚಾನಲ್ ಇಷ್ಟ ಆಗ್ತಿದ್ರೆ, ವಿಡಿಯೋಸ್ ಎಲ್ಲ ಚೆನ್ನಾಗಿ ಅನಿಸ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಇದಾದ್ಮೇಲೆ ನಾನೇನ್ ಮಾಡ್ತೀನಿ, ಹದಿನಾರು ಬೈ ಹದಿನಾರು ಇಂಚಿನ ಒಂದು ಪಟ್ಟಿ ಏನ್ ಕಟ್ ಮಾಡ್ಕೊಂಡಿದ್ದೆ ಅದಕ್ಕೆ ನಾಲ್ಕು ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಇಲ್ಲಿ ಈ ರೀತಿ ಲೈನ್ಸ್ ಅನ್ನ ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದ್ ಕಡೆ ನಾನು ನಾಲ್ಕು ಪಾರ್ಟಿಷನ್ ಮಾಡ್ಕೊಂಡೆ, ಒಂದ್ ಕಡೆ ಮೂರ್ ಪಾರ್ಟಿಷನ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಮುಂಚೆನೆ ಪಟ್ಟಿಗಳನ್ನ ಕಟ್ ಮಾಡ್ಕೊಂಡಿದ್ದಲ್ಲ, ಇದಕ್ಕೇನು ಕ್ರಾಸ್ ಪಟ್ಟಿ ಬೇಕಾಗೋದಿಲ್ಲ, ಸ್ಟ್ರೈಟ್ ಪಟ್ಟೀಸ್ ಕೂಡ ಕಟ್ ಮಾಡ್ಕೊಂಡ್ರೆ ಆಯ್ತು. ನಾನು ಬೈ ಮಿಸ್ಟೇಕ್ ಕ್ರಾಸ್ ಪಟ್ಟಿ ಅಂತ ಹೇಳಿದೆ. ಸೊ ಏನ್ ಮಾಡ್ಬೋದು ಅಂದ್ರೆ ಅದನ್ನ ಈ ರೀತಿಯಾಗಿ ಎರಡು ಫೋಲ್ಡ್ ಮಾಡ್ಕೊಂಡು ಆ ಲೈನ್ ಮೇಲೆ ಕಂಪ್ಲೀಟ್ ಆಗಿ ಒಂದು ಸ್ಟ್ರೈಟ್ ಸ್ಟಿಚ್ ಅನ್ನ ಹಾಕೊಳ್ತೀನಿ. ಇದಾದ್ಮೇಲೆ ಈ ತರ ಇದನ್ನ ತಿರುಗಿಸ್ಬೇಕು. ತಿರುಗಿಸ್ಬಿಟ್ಟು ಮತ್ತೆ ಮೇಲಿನಿಂದ ಒಂದು ಸ್ಟಿಚ್ ಅನ್ನ ಹಾಕೊಳ್ಬೇಕು. ಸೇಮ್ ಪ್ರಾಸೆಸ್ ಇನ್ನೊಂದಕ್ಕೂ ಕೂಡ ಮಾಡ್ಕೊಳ್ಬೇಕು. ಈಗ ನಾನು ಎರಡು ಕಡೆಗೂ ಈ ರೀತಿಯಾಗಿ ತಿರುಗಿಸ್ಬಿಟ್ಟು ಸ್ಟಿಚ್ ಅನ್ನು ಹಾಕಿದ್ದಾಯ್ತು. ನೆಕ್ಸ್ಟ್ ಏನ್ ಮಾಡ್ತೀನಿ ಅಂತಂದ್ರೆ ಮತ್ತೆ ಇನ್ನು ಮೂರ್ ಲೈನ್ಸ್ ಏನ್ ಕಾಣಿಸ್ತಿದೆಯಲ್ಲ ಅದಕ್ಕೂ ಕೂಡ ಸೇಮ್ ಪ್ರೋಸೆಸ್ ಅನ್ನ ರಿಪೀಟ್ ಮಾಡ್ಬೇಕು. ನೋಡಿ, ಈ ರೀತಿಯಾಗಿ ಇದನ್ನ ಅಟ್ಯಾಚ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಒಂದ್ಸಲ ನಿಮ್ಗೆ ವಿಡಿಯೋದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಈ ರೀತಿಯಾಗಿ ಫಸ್ಟಿಗೆ ನಾವು ಫೋಲ್ಡ್ ಮಾಡಿಬಿಟ್ಟು ಈ ಒಂದು ಲೈನ್ ಮೇಲೆ ಈ ರೀತಿಯಾಗಿ ಕಂಪ್ಲೀಟ್ ಸ್ಟಿಚ್ ಅನ್ನ ಹಾಕೊಳ್ಬೇಕು.
ನಿಮ್ಗೆ ಏನಾದ್ರೂ ಡೌಟ್ಸ್ ಬಂದ್ರೆ ನನ್ಗೆ ಕಾಮೆಂಟಲ್ಲಿ ಕೇಳಿ, ನಾನು ಖಂಡಿತ ಉತ್ತರಿಸ್ತೀನಿ. ಅದಾದ್ಮೇಲೆ ಅದನ್ನ ತಿರುಗಿಸ್ಬಿಟ್ಟು, ಅಂದ್ರೆ ನಮ್ಮ ದಾರ ಕಾಣಿಸೋದು, ಸ್ಟಿಚ್ ಕಾಣೋದು ಅದೆಲ್ಲ ಏನು ಆಗ್ಬಾರ್ದು, ಆ ರೀತಿಯಾಗಿ ನೀಟ್ ಫಿನಿಶಿಂಗ್ ಬರೋ ರೀತಿಯಾಗಿ ಸ್ಟಿಚ್ ಅನ್ನ ಹಾಕೊಳ್ಬೇಕು. ನೋಡಿ, ಇವಾಗ ಇದು ಇಷ್ಟು ರೆಡಿ ಇದೆ. ನೆಕ್ಸ್ಟ್ ಏನ್ ಮಾಡ್ತಿದ್ದೀನಿ ಅಂತಂದ್ರೆ, ನಾನಿಲ್ಲಿ ಒಂದು ಆ, ಬಟ್ಟೆಯನ್ನ ತಗೊಂಡಿದ್ದೀನಿ. ಹಾಗೆ ಇದನ್ನ ನಾನು ಏನ್ ಮಾಡ್ತೀನಿ ಅಂದ್ರೆ, ಸುತ್ತಲೂ ನನಗೆ ಪೈಪಿಂಗ್ಗೋಸ್ಕರ ಈ ಒಂದು ಬಟ್ಟೆಯನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬೇಕಿದ್ರೆ ಅದು ಮಧ್ಯದಲ್ಲಿ ನಾನೇನು ಯೂಸ್ ಮಾಡಿದ್ನಲ್ಲ ಆ ಒಂದು ಕುರ್ತಿ ಪೀಸಸ್, ಅದನ್ನೇ ಯೂಸ್ ಮಾಡಿದ್ರು ತೊಂದರೆ ಇಲ್ಲ. ನನ್ಗೆ ಅದು ಸ್ವಲ್ಪ ಕಡಿಮೆ ಬೀಳ್ತು ಅಂತ ಹೇಳಿ ನಾನು ಈ ರೀತಿ ಪ್ಲೇನ್ ಆಗಿರುವಂತ ಪೀಸನ್ನ ಇದಕ್ಕೆ ಜಾಯಿನ್ ಮಾಡ್ತಾ ಇದ್ದೀನಿ. ಹಾಗೆ ನೀವು ಮುಂಚೆನೆ ಗಮನಿಸಿರ್ಬೋದು, ನಾನು ಹದಿನಾರು ಇಂಚಿನ ಎರಡು ಪೀಸಸ್ ಏನು ಕಟ್ ಮಾಡ್ಕೊಂಡ್ನಲ್ಲ, ಎರಡನ್ನು ಒಟ್ಟಿಗೆ ನಾನು ಇಟ್ಕೊಂಡು ಸ್ಟಿಚ್ ಮಾಡಿದ್ದೀನಿ. ಅಂದ್ರೆ ಸ್ವಲ್ಪ ಥಿಕ್ನೆಸ್ ಬರುತ್ತೆ ಅಂತ, ಅದಕ್ಕೋಸ್ಕರ ಅಷ್ಟೇನೆ. ಸೊ ಇವಾಗ ನೋಡಿ, ಇದು ಒಂದ್ ಒಂದ್ ಕಡೆಗೆ ಈ ರೀತಿ ಸ್ಟಿಚ್ ಮಾಡಿದಾದ ನಂತರ ಈ ರೀತಿ ಡಬಲ್ ಫೋಲ್ಡ್ ಮಾಡಿಬಿಟ್ಟು ಮತ್ತೆ ನಾನು ಸ್ಟಿಚ್ ಅನ್ನ ಹಾಕೊಳ್ತೀನಿ. ಈ ರೀತಿ ಇದೇ ಪ್ರಾಸೆಸ್ ಅನ್ನು ನಾನು ನಾಲ್ಕು ಕಡೆಗೂ ಮಾಡಬೇಕು. ಇವಾಗ ನಾನು ಎರಡು ಕಡೆ ಇದೇ ಇದೇ ತರ ಮಾಡ್ಕೊಂಡೆ. ನೆಕ್ಸ್ಟ್ ಇನ್ನೊಂದ್ ಕಡೆ ಮಾಡುವಾಗ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡೋದಿರುತ್ತೆ. ಅದು ಏನಂತಂದ್ರೆ, ನೀವು ಇಲ್ಲಿ ನೋಡಬಹುದು, ಇಲ್ಲೊಂದು ಅರ್ಧ ಇಂಚ್ ಆಗುವಷ್ಟು ಜಾಸ್ತಿ ಬಟ್ಟೆಯನ್ನ ತಗೊಂಡು ಈ ರೀತಿ ಫೋಲ್ಡಿಂಗ್ ಬರಬೇಕು. ಆ ರೀತಿಯಾಗಿ ಫೋಲ್ಡ್ ಇರೋ ರೀತಿಯಾಗಿ ಕಂಪ್ಲೀಟ್ ಸ್ಟಿಚ್ ಅನ್ನ ಹಾಕೊಳ್ಬೇಕು. ಇದಾದ್ಮೇಲೆ ನೋಡಿ, ಈಗ ಫೋಲ್ಡ್ ಪಾರ್ಟ್ ಏನಿರುತ್ತಲ್ಲ ಅದನ್ನ ತಿರುಗಿಸ್ಕೊಂಡು ನಾವು ಮತ್ತೆ ಸ್ಟಿಚ್ ಅನ್ನ ಹಾಕೊಳ್ಬೇಕಾಗತ್ತೆ. ಇಷ್ಟೇ ಇರೋದ್ರ ಇದರಲ್ಲಿ. ಸೊ ಇದಿಷ್ಟು ಮಾಡಿಬಿಟ್ರೆ ನೋಡಿ, ಬ್ಯೂಟಿಫುಲ್ ಆದಂತ ಒಂದು door mat ಅಥವಾ table mat ready to use ಆಗುತ್ತೆ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲನ್ನು ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನಾನು ಸಿಗ್ತೀನಿ ಮತ್ತೊಂದು ಹೊಸ ಹೊಸ ವಿಡಿಯೋದೊಡನೆ, ಹೊಸ ಐಡಿಯಾದೊಡನೆ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care and bye.